ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಲಲಿತಾ. ಇವತ್ತಿನ ರೆಸಿಪಿ ಅವರೇಕಾಳಿನ ಮಸಾಲ ರೊಟ್ಟಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗುವಂತಹ ಪದಾರ್ಥಗಳು: ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಜೀರಿಗೆ ಮತ್ತು ಸುಲಿದಿರುವ ಹಸಿ ಅವರೆಕಾಳು, ಜೊತೆಗೆ ಒಂದು ಬೌಲ್ ಅಕ್ಕಿ ಹಿಟ್ಟು. ಇವಿಷ್ಟು ಬೇಕಾದಂಥ ಪದಾರ್ಥಗಳು. ಒಂದು ಸ್ಟೀಲ್ ಕಡಾಯಿಯಲ್ಲಿ ನಾನು ಒಂದೂವರೆ ಲೋಟದಷ್ಟು ನೀರನ್ನು ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ಈ ಒಂದು ನೀರಿಗೆ ನಾವು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಇದನ್ನು ಗಂಜಿ ರೂಪದಲ್ಲಿ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕಾಗುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿರುತ್ತೆ ರೊಟ್ಟಿ. ನೋಡಿ, ನಾನೊಂದು ಅರ್ಧ ಟೀ ಸ್ಪೂನಷ್ಟು ಅರಳುಪ್ಪನ್ನು ಸೇರಿಸ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮಧ್ಯಮ ಉರಿಯಲ್ಲಿ ಬೇಯಿಸಬೇಕಾಗುತ್ತೆ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ಈಗ ನೋಡಿ, ಗಂಜಿ ರೂಪದಲ್ಲಿ ಅಂಟಂಟು ಥರ ಬರ್ತಾ ಇದೆ. ಈಗ ಒಂದು ಬೌಲ್ ನಾವೇನು ಇಟ್ಕೊಂಡಿದ್ವಿ ಅಕ್ಕಿ ಹಿಟ್ಟು, ಅದರಲ್ಲಿ ಮುಕ್ಕಾಲು ಭಾಗವನ್ನು ಮಾತ್ರ ಇದಕ್ಕೆ ಸೇರಿಸೋಣ. ಹಾಗೆ ಹೆಚ್ಚಿಟ್ಟುಕೊಂಡಿರ್ತಕ್ಕಂಥ ಈರುಳ್ಳಿ ಹಾಗೂ ಹಸಿ ಮತ್ತು ಎಳೆಯದಾದಂತಹ ಅವರೆಕಾಳನ್ನು ಸೇರಿಸ್ತಾ ಇದ್ದೇನೆ. ಚಿಲ್ಕ ಅವರೆಕಾಳನ್ನು ಕೂಡ ಸೇರಿಸ್ಬೋದು. ಹಾಗೆ ಹೆಚ್ಚಿಟ್ಟುಕೊಂಡಿರ್ತಕ್ಕಂಥ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಈ ಸಮಯದಲ್ಲಿ ಸೇರಿಸ್ತಾ ಇದ್ದೇನೆ. ಹಾಗೂ ತುರಿದಿಟ್ಟುಕೊಂಡಂತಹ ತೆಂಗಿನಕಾಯಿ ಕೂಡ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಸಮಯದಲ್ಲಿ ಫ್ಲೇಮನ್ನು ಕಡಿಮೆ ಮಾಡ್ಕೊಳ್ಳೋಣ, ಅಂದರೆ ಲೋ ಫ್ಲೇಮ್ ಇಟ್ಕೊಂಡು ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಒಂದು ಅದಕ್ಕೆ ಬರಬೇಕು. ಆ ನೀರಿನ ಅಂಶ ಎಲ್ಲ ಡ್ರೈ ಆಗಿ ಈಗ ಒಂದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆಯಲ್ವ ಅಂತ ಈ ಸಮಯದಲ್ಲಿ ನಾವು ಟೆಸ್ಟ್ ಮಾಡ್ಕೋಬೋದು. ಹಾಗೂ ಫ್ಲೇಮನ್ನು ಆಫ್ ಮಾಡೋಣ ಈ ಸಮಯದಲ್ಲಿ. ಈಗ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಇದು ಒಂದೇ ಅದಕ್ಕೆ ಬಂದಿದೆಯಲ್ವ ಅಂತ ನೋಡ್ಬೋದು. ತೀರ ತೆಳುವಾಗಿದ್ದರೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಹಿಟ್ಟು ಗಟ್ಟಿಯಾಗಿದ್ದರೆ ಸ್ವಲ್ಪ ಬಿಸಿ ನೀರನ್ನು ಸೇರಿಸ್ಕೋಬೋದು. ಈಗ ನೋಡಿ, ಸ್ವಲ್ಪ ನೋಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕನ್ಸಿಸ್ಟೆನ್ಸಿ ನನಗನ್ನಿಸ್ತಾ ಇದೆ. ಈಗ ಸ್ವಲ್ಪ ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕಾಗುತ್ತೆ, ಸ್ವಲ್ಪ ತೆಳುವಾಗಿದೆ ಅನಿಸುತ್ತೆ. ಸೊ ಇವಾಗ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಒಂದೇ ಅದಕ್ಕೆ ಚೆನ್ನಾಗಿ ಬರುತ್ತೆ, ನೀರು ನೀರಾಗಿರೋದು ಕೂಡ ಹೊರಟೋಗುತ್ತೆ. ಈಗ ನೋಡಿ, ಒಂದೇ ಅದಕ್ಕೆ ಬರ್ತಾ ಇದೆ ಕೂಡ. ಅಕ್ಕಿ ಹಿಟ್ಟನ್ನು ಸ್ವಲ್ಪ ಮಟ್ಟಿಗೆ ಸೇರಿಸಿರೋದ್ರಿಂದ ಈ ಒಂದು ಕನ್ಸಿಸ್ಟೆನ್ಸಿ ಇವಾಗ ಕರೆಕ್ಟಾಗಿದೆ. ಈಗ ಇದು ಉಂಡೆ ಕಟ್ಟಲಿಕ್ಕೆ ರೆಡಿಯಾಗಿದೆ. ನೋಡಿ, ಈಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿಯಾಗಿ Chapathi ಹಿಟ್ಟಿನ ಥರ ಇದನ್ನು ಚೆನ್ನಾಗಿ ನಾದಬಾರ್ದು, ಹಾಗೆ ಲೈಟಾಗಿ ಇದನ್ನು ಈ ರೀತಿ ಉಂಡೆ ಕಟ್ಟಬೇಕಾಗುತ್ತೆ. ಈಗ ನಮಗೆ ಎಷ್ಟು ಆಕಾರದಲ್ಲಿ ಬೇಕೋ ಅಷ್ಟು ಆಕಾರದಲ್ಲಿ ಈ ರೀತಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಒಂದೊಂದೇ ಉಂಡೆಗಳನ್ನಾಗಿ ಮಾಡಿಟ್ಕೊಂಡ್ರೆ ಬೇಗ ಅದನ್ನು ಲಟ್ಟಿಸ್ಬೇಕಾದ್ರೆ ಅಥವಾ ತಟ್ಟಬೇಕಾದ್ರೆ ನಮಗೆ ಈಸಿ ಆಗುತ್ತೆ. ಈಗ ನೋಡಿ, ನಾನು ಈ ರೀತಿಯಾಗಿ ಇದನ್ನು ಉಂಡೆ ಕಟ್ತಾ ಇದ್ದೀನಿ. ಹೀಗೆ ಒಂದೊಂದೇ ಉಂಡೆಗಳನ್ನು ಕಂಪ್ಲೀಟಾಗಿ ಎಲ್ಲ ಮಾಡ್ಕೊಂಡಾದಮೇಲೆ ನಾವು ಇದನ್ನು ಒಂದು Chapathi ಮಣೆ ಮೇಲೆ ಇದನ್ನು ರೊಟ್ಟಿನ ತಟ್ಟಬೇಕಾಗುತ್ತೆ. ಜಾಸ್ತಿ ಹೊತ್ತು ಉಂಡೆಗಳನ್ನ ಕಟ್ಟಿ ಹಾಗೆ ಬಿಡಬಾರ್ದು, ಯಾಕೆಂದರೆ ನೆನ್ಕೊಂಡ್ಬಿಡುತ್ತೆ ಇದು ಅಕ್ಕಿ ಹಿಟ್ಟು, Chapathi ಹಿಟ್ಟು ಥರ ಅಲ್ಲ. ಸೊ ಹಾಗಾಗಿ ಮೇಲೆ ಸ್ವಲ್ಪ ಈ ರೀತಿ ಅಕ್ಕಿ ಹಿಟ್ಟನ್ನು ಉದುರಿಸ್ಕೋಬೇಕಾಗುತ್ತೆ. ಈಗ ನೋಡಿ, Chapathi ಮಣೆ ಮೇಲೆ ನಾನು ಈ ರೀತಿ ಅಕ್ಕಿ ಪೌಡ್ರನ್ನ ಮೊದಲು ಉದುರಿಸ್ಕೊತಾ ಇದ್ದೀನಿ.
ಈ ಉಂಡೆ ಮಾಡಿಟ್ಕೊಂಡಿದ್ದೀವಲ್ಲ, ಇದನ್ನು ಈ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ. ಇದನ್ನು Chapathi ಥರ ಚೆನ್ನಾಗಿ ನಾದಬಾರ್ದು, ಸುಮ್ಮನೆ ಲೈಟಾಗಿ ಈ ರೀತಿ ಮಾಡಿಕೊಂಡು ಬೌಲ್ನಲ್ಲಿರೋಂತಹ ಅಕ್ಕಿ ಹಿಟ್ಟಲ್ಲಿ ಇದನ್ನು ಅದ್ದಿ ಈ ರೀತಿಯಾಗಿ ರೌಂಡ್ ರೌಂಡಾಗಿ ಮಾಡಿಕೊಂಡು ಇದನ್ನು ತಟ್ತಾ ಹೋಗಬೇಕಾಗುತ್ತೆ. ಮಧ್ಯೆ ಮಧ್ಯೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಅದು ಕೈಗೆ ಅಂಟೋದಿಲ್ಲ. ನೋಡಿ, ಈ ರೀತಿಯಾಗಿ ತಟ್ಟೋವಾಗ ಕೈಗೆ ಅಂಟದಂತೆ ಆವಾಗವಾಗೆ ಅಕ್ಕಿ ಹಿಟ್ಟನ್ನು ಉದುರಿಸ್ಕೊಂಡು ಈ ರೀತಿ ರೊಟ್ಟಿಯನ್ನು ತಟ್ಕೋಬೇಕಾಗುತ್ತೆ. ಹಾಗೆ ಕಂಠ ಹೊಡಿದಂಗೆ ಬೆರಳುಗಳಿಂದ ಈ ರೀತಿಯಾಗಿ ಸರಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ರೌಂಡಾಗಿ ಬಂದಿದೆ. ಇನ್ನು ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ತಟ್ಕೊಳ್ಳೋಣ. ಈ ರೊಟ್ಟಿ ತಟ್ಟೋಕ್ಕಿಂತ ಮುಂಚೆನೇ ನಾನು ಗ್ಯಾಸ್ ಸ್ಟವ್ ಮೇಲೆ ರೊಟ್ಟಿ ಹೆಂಚನ್ನು ಕಾಯಲಿಕ್ಕೆ ಇಟ್ಟಿದ್ದೆ. ಈಗ ಹೆಂಚು ಚೆನ್ನಾಗಿ ಕಾದಿದೆ. ಈಗ ಇದನ್ನು ಕೈಯಲ್ಲಿ ಈ ರೀತಿ ತಗೊಂಡು ರೊಟ್ಟಿ ಹೆಂಚು ಮೇಲೆ ಈ ರೀತಿ ಮಗುಚಿ ಹಾಕಬೇಕಾಗುತ್ತೆ. ಪ್ರಾರಂಭದಲ್ಲಿ ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳೋಣ. ಈಗ ಇದು ಸ್ವಲ್ಪ ಡ್ರೈ ಆಗ್ತಿದ್ದಂಗೆ ಒಂದು ಬಿಳಿ ಬಟ್ಟೆಯನ್ನು ತಗೊಂಡು ನೀರಲ್ಲಿ ಅದ್ದಿ ಈ ರೀತಿ ರೊಟ್ಟಿ ಮೇಲೆಲ್ಲ ಸವರಬೇಕಾಗುತ್ತೆ. ಈ ರೀತಿ ನಿಧಾನಕ್ಕೆ ಪ್ರೆಸ್ ಮಾಡಿ ಆ ರೀತಿ ಬಟ್ಟೆಯಲ್ಲಿ ಸವರಬೇಕಾಗುತ್ತೆ. ಈಗ ಫ್ಲೇಮನ್ನು ಜಾಸ್ತಿ ಇಟ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಂಡು ರೊಟ್ಟಿನ ಬೇಯಿಸ್ಬೇಕಾಗುತ್ತೆ. ಈಗ ಇದನ್ನು ಹಾಗೇ ಮಗ್ಚಾಕೋಣ. ಎರಡೂ ಬದಿಯಲ್ಲಿ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಈ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅವರೆಕಾಳು ಏನು ಹಾಕಿದ್ದೀವಿ, ಆ ಒಂದು ಚಿಲ್ಕವರೆಕಾಳಾದರೂ ಉಪಯೋಗಿಸ್ಬೋದು ಅಥವಾ ಎಳೆದಾದಂತಹ ಹಸಿ ಅವರೆಕಾಳಾದರೂ ಉಪಯೋಗಿಸ್ಬೋದು. ನೋಡಿ, ಈ ರೀತಿ ಮಗ್ಚೋ ಕೈಯಿಂದ ಪ್ರೆಸ್ ಮಾಡಿದ್ರೆ ಅವರೆಕಾಳು ಸ್ವಲ್ಪ ರೋಸ್ಟಾಗಿ ಬೇಯುತ್ತೆ. ಈಗ ನೋಡಿ, ಎರಡೂ ಕಡೆ ಚೆನ್ನಾಗಿ ಇದನ್ನು ಬೇಯಿಸೋಣ. ಎರಡು ಬದಿಯಲ್ಲಿ ಬೇಯಿಸೋಣ. ಈ ರೀತಿ ಇದು ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಒಂದು ಟೂ ಮಿನಿಟ್ಸು ಹೈ ಫ್ಲೇಮಲ್ಲಿ ಇದನ್ನು ಈ ರೀತಿ ಮಗ್ಚಿ ಮಗ್ಚಿ ಬೇಯಿಸಬೇಕಾಗುತ್ತೆ. ಅದು ನಮಗೆ ಗೊತ್ತಾಗುತ್ತೆ ರೋಸ್ಟ್ ಆಗೋದು, ಕಲರ್ ಚೇಂಜ್ ಆಗುತ್ತೆ. ಲೈಟಾಗಿ ಮಧ್ಯೆ ಮಧ್ಯೆ ಒಂಥರ ಗೋಲ್ಡನ್ ಕಲರ್ ಮಧ್ಯೆ ಕಾಣಿಸುತ್ತೆ. ಆಗ ರೊಟ್ಟಿ ಬೆಂದಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಈ ರೀತಿ ಇದನ್ನು ತಿರುಗಿಸ್ಕೊಂಡು ಮತ್ತು ಎರಡೂ ಬದಿಲೂ ಪದೇ ಪದೇ ಅದನ್ನು ಮಗ್ಚಾಕ್ತಾ ಹೋಗಬೇಕಾಗುತ್ತೆ. ನೋಡಿ, ಈಗ ಅದು ರೋಸ್ಟ್ ಆಗಿದೆ ರೊಟ್ಟಿ. ಇವಾಗ ಈ ರೀತಿ ಮಗ್ಚ ಕೈಯಿಂದ ಅವಾಗವಾಗ ಪ್ರೆಸ್ ಮಾಡಬೇಕಾಗುತ್ತೆ. ನೋಡಿ, ಇದನ್ನು ಇವಾಗ ಸರ್ವ್ ಮಾಡ್ಕೊಳ್ಳೋಣ ನಾವು ಒಂದು ಪ್ಲೇಟಿಗೆ. ರೊಟ್ಟಿ ಎಷ್ಟು ಸೊಗಸಾಗಿ ಬಂದಿದೆ ನೋಡಿ. ರೊಟ್ಟಿಯನ್ನು ಎರಡು ರೀತಿಲೂ ಮಾಡ್ಬೋದು. ಒಂದು ಕೈಯಿಂದ ತಟ್ಟಿ ಮಾಡ್ಬೋದು. ನಿಮಗೆ ಕೈಯಿಂದ ತಟ್ಟಿ ರೊಟ್ಟಿನ ಮಾಡಲಿಕ್ಕೆ ಬರಲ್ಲ ಅಥವಾ ಕಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಇನ್ನೊಂದು ವಿಧದಲ್ಲಿ ನಾನು ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಈಗ. ಮತ್ತು ಇದನ್ನು ಒಂದೇ ಅದಕ್ಕೆ ಉಂಡೆಯನ್ನು ರೆಡಿ ಮಾಡಿಕೊಂಡು ಮೊದಲಿನ ರೀತಿಯಲ್ಲೇ ಅಕ್ಕಿ ಪೌಡ್ರ್ ಒಳಗಡೆ ಈ ರೀತಿ ಎದ್ದಿ, ಬೌಲ್ ಒಳಗಡೆ ಈ ಥರ ಅಕ್ಕಿ ಹಿಟ್ಟೊಳಗಡೆ ಎದ್ದಿ ಮತ್ತೆ ಶುರು ಮಾಡ್ಕೊಳ್ಳೋಣ ತಟ್ಟೋದಕ್ಕೆ. ಬಟ್ ಇದು ಸ್ವಲ್ಪ ತಟ್ಕೊಳ್ಳೋಣ. ನಿಮಗೆ ಈ ಥರ ಫುಲ್ ತಟ್ಟೋಕ್ಕೆ ಬರಲಿಲ್ಲ ಅಂತಂದರೆ Chapathi ಮಾಡೋ ಲಟ್ಟಣಿಗೆ ಇದೆಯಲ್ಲ, ಅದನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಈ ಥರ ಪೌಡ್ರನ್ನ ಹಾಕಿ ಈಗ ಈ ರೀತಿಯಾಗಿ Chapathi ನಾವು ಹೇಗೆ ಲಟ್ಟಿಸ್ತೀವೋ ಅದೇ ರೀತಿ ಇದನ್ನು ಕೂಡ ಲಟ್ಟಿಸ್ಬೇಕಾಗುತ್ತೆ. ಮಧ್ಯೆ ಮಧ್ಯೆ ಪೌಡ್ರನ್ನ ಸ್ವಲ್ಪ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಪೌಡ್ರನ್ನ ಹಾಕ್ಕೊಳ್ಳಿಲ್ಲ ಅಂತಂದರೆ, ಅಕ್ಕಿ ಪುಡಿನ ಉದುರಿಸ್ಕೊಳ್ಳಿಲ್ಲ ಅಂತಂದರೆ ಲಟ್ಟಣಿಗೆಗೆ ಹಿಟ್ಟು ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಅಕ್ಕಿ ಹಿಟ್ಟನ್ನು ಮಧ್ಯ ಮಧ್ಯೆ ಈ ರೀತಿಯಾಗಿ ಉದುರಿಸ್ಕೊಂಡು ನಾವು ಲಟ್ಟಣಿಗೆಯಿಂದ ಈ ಒಂದು ರೊಟ್ಟಿಯನ್ನು ಈ ರೀತಿ Chapathi ಯಾವ ರೀತಿ ನಾವು ಲಟ್ಟಿಸ್ತೀವೋ ಅದೇ ರೀತಿ ಸ್ಮೂತಾಗಿ ಈ ರೀತಿ ಲಟ್ಟಿಸ್ಕೋಬೇಕಾಗುತ್ತೆ. ಜಾಸ್ತಿ ಪ್ರೆಸ್ ಮಾಡಬಾರ್ದು, ಅದು ಮೆತ್ಕೊಂಡ್ಬಿಡುತ್ತೆ. ಹೀಗೆ ಲೈಟಾಗಿ ಅಕ್ಕಿ ಪುಡಿ ಮಧ್ಯೆ ಮಧ್ಯೆ ಉದುರಿಸ್ಕೊಂಡು ಲಟ್ಟಣಿಗೆಯಿಂದ ನಾವು ಈ ರೀತಿ ರೊಟ್ಟಿಯನ್ನು ತಯಾರು ಮಾಡ್ಕೋಬೋದು. ಈಗ ನೋಡಿ, ಇದನ್ನು ನಾನು ಕಾದಿರುವ ಹೆಂಚು ಮೇಲೆ ಹಾಕ್ತಾಯಿದ್ದೀನಿ. ಈ ರೀತಿ ಮಗ್ಚಿ ಈ ರೀತಿ ಕೈಯಿಂದ ಹಾಕಬೇಕಾಗುತ್ತೆ. ಈಗ ಎಡ್ಜಸ್ಸನ್ನು ನೀವು ಸರಿ ಮಾಡ್ಕೋಬೋದು. ಈಗ ಮೊದಲಿನ ಹಾಗೆ ನಾನು ಸ್ವಲ್ಪ ನೀರಲ್ಲಿ ಸ್ವಲ್ಪ ಇದು ಡ್ರೈ ಆದಮೇಲೆ ಒಂದು ಬಿಳಿ ಬಟ್ಟೆಯಿಂದ ನೀರನ್ನು ಸವರ್ತಾ ಇದ್ದೇನೆ. ನೋಡಿ, ಈ ರೀತಿ ರೊಟ್ಟಿಗೆ ನೀರನ್ನು ಸವರಿದ ಮೇಲೆ ಇದನ್ನು ಮತ್ತೆ ಪುನಃ ಮಗ್ಚಿ ಹಾಕ್ಕೋಬೇಕಾಗುತ್ತೆ. ಈ ರೀತಿ ಮಗ್ಚಿ ಹಾಕಿದ ನಂತರ ಫ್ಲೇಮನ್ನು ಜಾಸ್ತಿ ಇಡಬೇಕಾಗುತ್ತೆ. ಅಲ್ಲಿ ತನಕ ಮೀಡಿಯಮ್ ಫ್ಲೇಮಲ್ಲಿ ನಾವು ಮಾಡ್ತಾಯಿದ್ವಿ. ಈ ರೀತಿ ಬೇಯಿಸೋ ಟೈಮಲ್ಲಿ ಹೈ ಫ್ಲೇಮ್ ಇಟ್ಕೊಂಡು ರೊಟ್ಟಿಯನ್ನು ಬೇಯಿಸಬೇಕಾಗುತ್ತೆ. ಇಲ್ಲಾಂದರೆ ರೊಟ್ಟಿ ಬೇಗ ಬೇಯೋದಿಲ್ಲ, ಗಟ್ಟಿ ಇರುತ್ತೆ, ದಪ್ಪ ಇರುತ್ತೆ ಅಲ್ವಾ. ಹಾಗಾಗಿ ಜೊತೆಗೆ ಅವರೆಕಾಳನ್ನು ಹಾಕಿರೋದ್ರಿಂದ ಅದು ಕೂಡ ರೋಸ್ಟಾಗಿ ಬೇಯಬೇಕಾಗುತ್ತೆ. ಹೈ ಫ್ಲೇಮಲ್ಲಿಟ್ಟು ಎರಡು ನಿಮಿಷ ಬೇಯಿಸಿದ ಮೇಲೆ ಇದನ್ನು ಇದು ಬೆಂದಿದೆ ನೋಡಿ. ಇವಾಗ ನಾವು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಎಷ್ಟು ಸೊಗಸಾಗಿ ಬಂದಿದೆ ಅವರೆಕಾಳಿನ ಮಸಾಲ ರೊಟ್ಟಿ. ಈಗ ಇದನ್ನು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಇದ್ರ ಕಾಂಬಿನೇಷನ್ ಏನು ಗೊತ್ತಾ? ತೆಂಗಿನಕಾಯಿ chutney. ಇದರ ಲಿಂಕನ್ನು ನಾನು ಮೇಲೆ ಐ ಬಟನ್ನಲ್ಲಿ ಕೊಟ್ಟಿದ್ದೀನಿ, ನೀವು ನೋಡ್ಕೋಬೋದು. ತೆಂಗಿನಕಾಯಿ chutney ಹೇಗೆ ಮಾಡೋದು ಅಂತ ಐ ಬಟನಲ್ಲಿ ಲಿಂಕ್ ಕೊಟ್ಟಿದ್ದೀನಲ್ಲ, ಅಲ್ಲಿ ನೋಡ್ಕೊಳ್ಳಿ. ಹಾಗೆಯೇ ಈ ಕಾಯಿ chutney ಗೆ ತುಪ್ಪ ಹಾಕ್ಕೊಂಡು ಈ ಅಕ್ಕಿ ರೊಟ್ಟಿ ತಿಂದರೆ ಅದ್ಭುತವಾದಂತಹ ರುಚಿಯನ್ನು ಕೊಡುತ್ತೆ. ನೋಡಿ, ಈಗ ತಯಾರಾಗಿದೆ ಫ್ರೆಂಡ್ಸ್ ಅವರೇಕಾಳಿನ ಮಸಾಲ ಅಕ್ಕಿ ರೊಟ್ಟಿ. ತುಂಬಾ ಸೊಗಸಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಮರಿಬೇಡಿ ಫ್ರೆಂಡ್ಸ್. Thanks for watching. ಮತ್ತೆ ಸಿಗೋಣ.